ಇಲ್ಲಿ ಆ, ರಾಜ ಸಾಬ್ ಟೀಸರ್ ಲೀಕ್ ಆಗಿದೆ ಗೈಸ್. ಪ್ರಭಾಸ್ ಸಿನಿಮಾಕ್ಕೆ ಇದೆಂತಹ ಆಪತ್ತು! ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಾಜಾ ಸಾಬ್ ಟೀಸರ್ ರಿಲೀಸ್ ಆಗಿದೆ. ಪ್ರಭಾಸ್ ನಟಿಸುತ್ತಿರುವ ಹಾರರ್ ಕಾಮಿಡಿ ಚಿತ್ರ the Raj Saab Raja Saab teaser leak ಆಗಿ ಚಿತ್ರತಂಡ ಆತಂಕ ವ್ಯಕ್ತಪಡಿಸಿದೆ. ಆ, ಟೀಸರ್ ಬಿಡುಗಡೆ ಮೂರು ದಿನಕ್ಕೆ ಮುನ್ನವೇ ಆನ್ಲೈನ್ನಲ್ಲಿ ಲೀಕ್ ಆಗಿರುವುದು ದೊಡ್ಡ ಶಾಕ್. ಜೂನ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಟೀಸರ್ ಬಿಡುಗಡೆಗೆ ಸಿದ್ಧವಾಗಿರುವ ಸುಮಾರು ಇಪ್ಪತ್ತು ಸೆಕೆಂಡ್ಗಳ ವಿಡಿಯೋ ಆನ್ಲೈನ್ನಲ್ಲಿ ಲೀಕ್ ಆಗಿರುವುದು ಪ್ರಭಾಸ್ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. ಆ, ಚಿತ್ರತಂಡದಿಂದ ಎಚ್ಚರಿಕೆ ಕೂಡ ಸ್- ಮೂಡಿಸಿದೆ. ಆ, ಚಿತ್ರತಂಡವು ಎಕ್ಸ್ ಮೂಲಕ ಆ, ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿದೆ. The ರಾಜಸಾಬ್ನಿಂದ ಲೀಕ್ ಆದ ಯಾವುದೇ ವಿಡಿಯೋ ಅಥವಾ ಯಾವುದೇ ವಿಷಯವನ್ನು ಹಂಚಿಕೊಂಡ ಬಳಕೆದಾರರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ. ಅಂತಹ ಖಾತೆಗಳನ್ನು ತಕ್ಷಣವೇ ಸ್ಥಗಿತಗೊಳಿಸುತ್ತೇವೆ. ಪ್ರೇಕ್ಷಕರು ಸಹಕರಿಸಿ ಮೂಲ ಅನುಭವವನ್ನು ಕಾಪಾಡಲು ಸಹಾಯ ಮಾಡಬೇಕೆಂದು ಕೋರುತ್ತೇವೆ. ಓಕೆ ಗೈಸ್, ಮುಂದಿನ ಸಿಗೋಣ. ಈ ಕಿಡಿಗೇಡಿಗಳನ್ನು ಏನು ಮಾಡೋದು ಗೈಸ್, ಸತ್ತೇ ಹೋದರು. Thank you, bye.